3 ಕೋಟಿ ವೆಚ್ಚದಲ್ಲಿ ಪೆನ್ಡ್ರೈವ್ ಅನ್ನ ಖರೀದಿ ಮಾಡಿದ್ದಾರೆ. ಇದೀಗ ಜಿಟಿ ದೇವೇಗೌಡರು ಆರೋಪವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಏನಿದು, ಇದರ ಆರೋಪದ ಹಿನ್ನೆಲೆ ಏನು, ಏನ್ ನಡೀತಾ ಇದೆ, ಇದು ರಾಜಕೀಯದ ಕುತಂತ್ರವೋ ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಇದೀಗ ಆರೋಪ ಕೇಳಿಬಂದಿರುವುದು ನಿಜಕ್ಕೂ ಒಂದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. ಜಿಟಿ ದೇವೇಗೌಡರು ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಹೌದು, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಲ ಹೊರಡಿದೆ. ಚೆನ್ನೈನ ಕಂಪನಿ ಒಂದರಿಂದ 3 ಕೋಟಿ ವೆಚ್ಚದ ಪೆನ್ಡ್ರೈವ್ ಖರೀದಿಸಿ ಮಲೇಷ್ಯಾಕ್ಕೆ ತೆರಳಿ ಅಲ್ಲಿನ ಲ್ಯಾಬೊರೇಟರಿಯಲ್ಲಿ ವಿಡಿಯೋ ಕಾಪಿ ತಯಾರಿಸಿ ವ್ಯವಸ್ಥಿತವಾಗಿ ಪಿತೂರಿ ನಡೆಸಿ ಹಂಚಿದ್ದಾರೆ ಎಂದು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಆರೋಪಿಸಿದರು. ಹೌದು, ಇದೀಗ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ಆಗ್ರಹಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಬುಧವಾರ ಜೆಡಿಎಸ್ ಏರ್ಪಡಿಸಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿ, ಪ್ರಕರಣದ ಬೇರು ಇತರೆ ರಾಜ್ಯಕ್ಕೂ ಹಬ್ಬಿದೆ ಎಂದು ಪ್ರತಿಪಾದಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಜೆಡಿಎಸ್ ಶಾಸಕರು, ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ರಾಜ್ಯ ಸರ್ಕಾರ ಹಾಗೂ ಎಸ್ಐಟಿ ವಿರುದ್ಧ ಘೋಷಣೆ ಕೂಗಿದರು. ತಲೆಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೆರವಣಿಗೆ ನಡೆಸಿದರು. ಎಸ್ಐಟಿ ತನಿಖೆ ಬೇಡ, ಮಹಿಳೆಯರ ತೇಜೋವಧೆ ಮಾಡಿ ಪೆನ್ಡ್ರೈವ್ ವಿತರಿಸಿದವರನ್ನ ಬಂಧಿಸಿ, ಪೆನ್ಡ್ರೈವ್ ವಿತರಿಸಿದವರ ವಿರುದ್ಧ ನ್ಯಾಯಾಂಗ ತನಿಖೆ ಆಗಲಿ, ನೀವು ರಾಜಕಾರಣ ಮಾಡಿ, ನೀವು ರಾಜಕಾರಣದಲ್ಲಿ ಹೆಣ್ಣು ಮಕ್ಕಳನ್ನ ಬೀದಿಗೆ ತರಬೇಡಿ ಎಂಬ ಬರಹವುಳ್ಳ ಫಲಕವನ್ನ ಪ್ರದರ್ಶಿಸಿದರು. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ರಸ್ತೆ ತಡೆದು ನಡೆಸಿದರು. ಶಾಸಕರಾದ ಜಿಡಿ ಹರೀಶ್ ಗೌಡ, ಸಿಎನ್ ಮಂಜೇಗೌಡ, ಜೆಡಿಎಸ್ ಕಾರ್ಯಾಧ್ಯಕ್ಷ ಸಾರಾ ಮಹೇಶ್ ನೇತೃತ್ವ ವಹಿಸಿದರು. ಆದರೆ ದಿಢೀರೆಂದು ಜಿಟಿ ದೇವೇಗೌಡರು 3 ಕೋಟಿ ವೆಚ್ಚದಲ್ಲಿ ಈ ಒಂದು ಪೆನ್ಡ್ರೈವ್ ಅನ್ನ ಖರೀದಿ ಮಾಡಿ ಇದನ್ನ ಹಂಚಿದ್ದಾರೆ ಎಂಬ ಆರೋಪವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ನಿಜಕ್ಕೂ ನಡೆದಿದ್ದಾದ್ರೂ ಏನು? ಈ ಒಂದು ಎಸ್ಐಟಿ ತನಿಖೆಯಲ್ಲಿ ಎಂತ ಉತ್ತರ ಬರುತ್ತೆ ಕೊನೆಯದಾಗಿ ನೋಡಬೇಕಾದ ವೀಕ್ಷಕರೇ. ಆದ್ರೆ ಇವತ್ತು ಕೂಡ ಪೆನ್ಡ್ರೈವ್ ವಿಚಾರ ಕೂಡ ಬಹಳ ಸದ್ದು ಮಾಡ್ತಾ ಇರೋದಂತೂ ನಿಜಕ್ಕೂ ಸತ್ಯ. ಆದ್ರೆ ಪ್ರಜ್ವಲ್ ರೇವಣ್ಣ ಇವತ್ತು ಕೂಡ ಅವರು ನೀಡಿದ್ದ ಒಂದು 7 ದಿನದ ಗಡುವು ಕೂಡ ಮುಕ್ತಾಯಗೊಂಡಿದ್ದು, ಇವತ್ತು ಕೂಡ ಅವರು ಒಂದು ದೇಶಕ್ಕೆ ಬಂದಿಲ್ಲ. ಆದ್ರೆ ಅವರೆಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಆದ್ರೆ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಕೂಡ ನಡೆದುಕೊಂಡಿದ್ದು, ಎಲ್ಲೋ ಒಂದ್ ಕಡೆ ಇದು ಕಾಂಗ್ರೆಸ್ ಅವರಿಗೆ ವಿರುದ್ಧವಾಗಿ ನಿಂತಿದೆಯಾ ಎಂಬುದು ಕೂಡ ಆರೋಪ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಆದರೆ ಜಿಟಿ ದೇವೇಗೌಡರು ಮಾಡಿರುವ ಆರೋಪ ನಿಜಕ್ಕೂ ನಿಜ ಸತ್ಯನಾ ಎಂಬುದು ತನಿಖೆಯಲ್ಲಿ ಗೊತ್ತಾಗ್ತದೆ ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರೋಣ. ಈ ವಿಡಿಯೋವನ್ನ ಶೇರ್ ಮಾಡ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.